Hi guys, welcome back to my YouTube channel. So guys, ಇವತ್ತಿನ ವಿಡಿಯೋ ಏನಂತ ಅಂದರೆ, ಇವತ್ತು ಲಾಸ್ಟ್ ಡೇ ಇನ್ ಇಂಡಿಯಾ, ಅಂದರೆ ವಿತ್ ಫ್ಯಾಮಿಲಿ ಜೊತೆ. ಏನಕ್ಕಂತ ಅಂದರೆ ನಾಳೆ ನಾವು ಬೇರೆ ಕಂಟ್ರಿಗೆ ಹೋಗ್ತಾ ಇದ್ದೀವಿ. ಸೊ ಯಾವ ಕಂಟ್ರಿ ಅಂತ ಎಲ್ಲ ನಾನು ನಿಮಗೆ ಈ ವಿಡಿಯೋಲಿ ಹೇಳ್ತೀನಿ, ಆಯಿತಾ? ಸೊ ಇವತ್ತು ಹೆಂಗಿದ್ರು ನಾಳೆ ವಾಪಸ್ ಹೋಗ್ ಹೊರ್ಟೋಗ್ತಾ ಇದ್ದೀವಿ. ಹಾಗಾಗಿ ಇವತ್ತು ನಮ್ಮ ಮನೇಲಿ ಅಂತಂದರೆ ಮಂಡ್ಯದಲ್ಲಿ ಅಪ್ಪ ಅಮ್ಮನ ಮನೇಲಿ ಇವತ್ತು ಫ್ಯಾಮಿಲಿ ಗೆಟ್ ಟುಗೆದರ್ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಅಂದರೆ ನಮ್ಮ ಫ್ಯಾಮಿಲಿ, ರಕ್ಷಿತ್ ಫ್ಯಾಮಿಲಿ ಎಲ್ಲರೂ ಫುಲ್ ಕಂಪ್ಲೀಟ್ ಎಲ್ಲರೂ ಇವತ್ತು ನಮ್ಮ ಮನೆಗೆ ಬರ್ತಾ ಇದ್ದಾರೆ. ಸೊ ಎಲ್ಲ ಅಡುಗೆಗೆ ಪ್ರಿಪರೇಷನ್ಸ್ ನಡೀತಾ ಇದೆ. ನನಗಂತೂ ಒಂಥರ ಮಿಕ್ಸ್ಡ್ ಫೀಲಿಂಗ್ಸ್, ಯಾಕಂದರೆ ಇದು ಫಸ್ಟ್ ಟೈಮ್ ನಾನು ನಮ್ಮ ಅಪ್ಪ ಅಮ್ಮನ ಬಿಟ್ಟು ಇಷ್ಟು ದೂರ ಹೋಗ್ತಾ ಇರೋದು. ಒಂಥರ ಭಯ ಇದೆ, ಒಂಥರ ಎಕ್ಸೈಟ್ಮೆಂಟ್ ಇದೆ, ಒಂಥರ ಖುಷಿ ಇದೆ, ಒಂಥರ ಬೇಜಾರಿದೆ ನಮ್ಮ ದೇಶ ಬಿಟ್ಟು ಹೋಗ್ಬೇಕಲ್ಲ ಅಂತ. ಬಟ್ ಹಂಗೆ ಖುಷಿನೂ ಇದೆ, ಹೊಸ ಜಾಗ ಎಲ್ಲ ಎಕ್ಸ್ಪ್ಲೋರ್ ಮಾಡ್ಬೋದು. ಸೊ ಇಷ್ಟು ದಿನ ನಾನು ಯಾವಾಗಲೂ ಇಂಡಿಯಾದಲ್ಲಿ ವೀಡಿಯೋ ಮಾಡ್ತಾಯಿದ್ದೆ, ಬಟ್ ನಾಳೆದಿಂದ ಬೇರೆ ಕಂಟ್ರಿಯಿಂದ ವೀಡಿಯೋ ಮಾಡ್ತೀನಿ. ಯಾವ ಕಂಟ್ರಿ ಅಂತ ಎಲ್ಲ ನಾನು ನಿಮ್ಗೆ ಹೇಳ್ತೀನಿ, ಆಯಿತಾ? ಸೊ ಇವಾಗ ಹೊರಗಡೆ ಅಡುಗೆಗೆಲ್ಲ ಫುಲ್ ರೆಡಿ ಮಾಡ್ಕೋತಾ ಇದ್ದಾರೆ. ಇನ್ನು ರಕ್ಷಿತ್ ಫ್ಯಾಮಿಲಿ ಎಲ್ಲ ಬಂದಿಲ್ಲ, ಮಧ್ಯಾಹ್ನ ಹಂಗೆ ಬರ್ತಾರೆ. ಸೊ ಇವತ್ತು ಏನೇನಾಗುತ್ತೆ ಅಂತೆಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ ಈಗ. ಆ್ಯಂಡ್ I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. So let's get started with today's video. So guys, ಇವತ್ತು ನಮ್ಮ ಮನೆಯಲ್ಲಿ ಏನೇನೆಲ್ಲ ಅಡುಗೆ ಮಾಡ್ತಾ ಇದ್ದಾರೆ ಅಂತ ನಿಮಗೆ ತೋರಿಸ್ತೀನಿ. ಇದು ಏನಿದು ಅನ್ನಕ್ಕೆ, ಇದೇನಿದು? ಇದು ಮಟನ್ ಸಾಂಬಾರ್, ಇದು
ಕೈಮಾ ಕೈಮಾ
ಇದು ಕೈಮಾ ಗೊಜ್ಜು. ಇಲ್ಲಿ ಇದೇನಕ್ಕೆ ಚಾಪ್ಸ್, ಇದು ಮೊಟ್ಟೆ.
ಇದು ಚಾಪ್ಸ್ಗೆ.
ಏನು ಇದು ಗೈಸ್ ಏನಂತಂದರೆ ಎ ಎಮ್ ಸಿ ಕುಕ್ವೇರ್. ನಾನು ಪ್ರೀವಿಯಸ್ ವೀಡಿಯೋಲ್ಲಿ ತೋರಿಸಿದೆ ಅಲ್ವಾ, ವಿತೌಟ್ ಆಯಿಲ್ ಕುಕ್ ಮಾಡೋದು. ಓಪನ್ ಮಾಡಮ್ಮ. ಇದರಲ್ಲಿ ಇವಾಗ ಕಾಲು ಸೂಪ್ ಮಾಡಿದ್ದಾರೆ. ಹ್ಮ್ ಕಾಲು ಸೂಪ್ ಮಾತ್ರ ತುಂಬ ಚೆನ್ನಾಗಿ ಆಗುತ್ತೆ. ಸೊ ಅದಕ್ಕೆ ಇದರಲ್ಲೇ ಮಾಡಿದ್ದೀವಿ ಇವತ್ತು. ಹ್ಮ್ ಹ್ಮ್ ಆಗಿದೆ. ಇನ್ನು ಏನೇನೋ ಐಟಮ್ಸ್ ಇದೆ, ಅದನ್ನೆಲ್ಲ ನಾನು ಆಮೇಲೆ ತೋರಿಸ್ತೀನಿ. ಅಡುಗೆ ಮನೆ ಫುಲ್ ಮೆಸ್ಅಪ್ ಆಗಿಬಿಟ್ಟಿದೆ, ಎಲ್ಲ ಫುಲ್ ನೀಟಾಗಿ ಕ್ಲೀನ್ ಮಾಡಬೇಕು. ಹಲೋ ಹೇಳಿ ಎಲ್ಲ.
ಕೈಮಾ ವಡೆ ಮಾತ್ರ ಸಕ್ಕದ, ಕೈಮಾ ಮಾತ್ರ ಸಕ್ಕದ ಮಾಡೋರು.
ಚೆನ್ನಾಗಿದೆಯಾ ಶಶಾಂಕ್?
ನೈಸ್.
ನಿಂಗೆ ಸ ಶಶು ನಿಂಗೆ ಯಾವ್ದು ಇಷ್ಟ ಆಯಿತು?
ರೆಸಿಪಿ ಅದು.
ನಿಂಗೆ ಯಾವ್ದು ಇಷ್ಟ ಆಯಿತು?
ನಾನು ಬರೀ ಕಾಲ್ ಸೂಪ್ ಬಿಟ್ಟರೆ ಏನೂ ತಿಂದಿಲ್ಲ.
ಹೌದಾ?
ಎಲ್ಲ ಇಷ್ಟ ಆಯ್ತು.
ಎಲ್ಲ ಇಷ್ಟ ಆಯ್ತು ನಮ್ಗೆ ನಮ್ಗೆ ಆ ಥರ ಎಲ್ಲ ಇಷ್ಟ ಆಯ್ತು.
ಶಶಾಂಕ್ ನಿಂಗೆ ಪ್ರಿಯ.
ಮಗ ನಾನು ಊಟದಲ್ಲಿ ಅದು ಇದು ಅಂತ ಇಲ್ಲ ಅನ್ಕೋ.
ಹಾಯ್ ಮೈ.
ನಾನು ಕಾಲ್ ಸೂಪ್ ಬಿಟ್ಟು ಏನು ತಿಂದಿಲ್ಲ, ಬಟ್ ಸೂಪರ್ ಆಗಿದೆ.
ನಿಂಗೆ ಮನು
ಕೈಮಾ ಕಾಲ್ ಸೂಪ್.
ಚೆನ್ನಾಗಿದೆಯಾ? ಯಾರಕ್ಷ ಕತ್ತೆ ಎತ್ತಲ್ಲ ಕ್ಯಾಮ್ರಾ. ಹಾಯ್ ಹೇಳಮ್ಮ. ಓ, ಇಲ್ಲಿ ರೆಡಿ ಆಗಿ ನಿಂತ್ಕೊಬಿಟ್ಟಿದ್ದೆ.
ಸೊ ಗೈಸ್, ಇವಾಗ ಹೋಗ್ಬಿಟ್ಟು ನನ್ನ ಫ್ರೆಂಡ್ಸ್ ಎಲ್ಲ ಒಂದೇ ರೂಮಲ್ಲಿ ಕೂತಿದ್ದಾರೆ, ಹೋಗ್ಬಿಟ್ಟು ಕೇಳೋಣ ಹೆಂಗೆ ಅನಿಸ್ತಾ ಇದೆ ಅಂತ. ಇಲ್ಲಿ ಪಾಪ ನಮ್ಮ ಅಜ್ಜಿ ಒಬ್ಬರೇ ಕೂತಿದ್ದಾರೆ. ಹಾಯ್ ಅಂತ ಹೇಳುವವ ಇಲ್ಲಿ, ಹಾಯ್ ಅಂತ. ಇವಾಗ ನನ್ನ ರೂಮಿಗೆ ಹೋಗೋಣ.
ಫ್ರೆಂಡ್ಸ್ಗಳೇ ಫುಲ್ಲು ಫ್ರೆಂಡ್ಸ್ಗಳೇ ಮಾಡಿರೋದು.
ಒಂದು ನಿಮಿಷ. ಇವಾಗ ಫಸ್ಟು ನಮ್ಮ ಅಕ್ಕ ಮೇಘ. ಇವಾಗ ನಾನು ನ್ಯೂಜಿಲ್ಯಾಂಡ್ಗೆ ಹೋಗ್ತಾ ಇದ್ದೀನಿ. ಹೆಂಗೆ ಅನಿಸ್ತಾ ಇದೆ ನಿನ್ನ ಮನದಾಳದ ಮಾತು? ಹೆಂಗೆ ಅನಿಸ್ತಾ ಇದೆ ಹೇಳು.
ಮನ್ಸಿಗೆ ತುಂಬಾ ಬೇಜಾರಾಗ್ತಿದೆ, ಬಟ್ ಏನು ಮಾಡೋಕ್ಕಾಗಲ್ಲ, ಹೋಗ್ಲೇಬೇಕು.
ಹ್ಮ್ ಹ್ಮ್ ಏನು ಮಿಸ್ ಮಾಡ್ಕೋತೀಯ?
ನಿನ್ನ ಅಡುಗೆ ಮಿಸ್ ಮಾಡ್ಕೋತೀನಿ, ಕಾಫಿ ಮಿಸ್ ಮಾಡ್ಕೋತೀನಿ.
ಹ್ಮ್ ಏ ಹಂಗೆಲ್ಲ ಹೇಳ್ಕೊಡ್ಬಾರ್ದು.
ಏ ಇಲ್ಲ, ಅವ್ರು ಹೇಳ್ಕೊಟ್ಟಿಲ್ಲ ಅಂದ್ರೆ ನಾನೇ ಹೇಳ್ತಿದ್ದೆ.
ಹ್ಮ್
ಕಾಫಿ ಮಿಸ್ ಮಾಡ್ಕೋತೀನಿ. ನಾನು ಆಫೀಸಿಂದ ಬರೋಷ್ಟೊತ್ತಿಗೆ ಎಲ್ಲ ರೆಡಿ ಮಾಡಿ ಇಡ್ತಿದ್ದೆ, ಅದನ್ನ ಮಿಸ್ ಮಾಡ್ಕೋತೀನಿ.
ಹ್ಮ್
ಹ್ಮ್ ಜಗಳ ಮಿಸ್ ಮಾಡ್ಕೋತೀನಿ.
ಏ ದಯ್ಯ ಅಂತ ಬೈಯೋದು.
ಹ್ಮ್
ಅದನ್ನು ಮಿಸ್ ಮಾಡ್ಕೋತೀನಿ, ಎಲ್ಲ ಮಿಸ್ ಮಾಡ್ಕೋತೀನಿ.
ಓಕೆ, ಹಾಂ ಗುಡ್ಡು, ನೆಕ್ಸ್ಟ್.
ನಾನೇನು
ಒಂದು ಲೈನ್ ಆದ್ರೂ ಹೇಳು ಗುಡ್ಡ.
ಡೆಫಿನೆಟ್ಲಿ ಮಿಸ್ ಮಾಡ್ಕೊಂತೀನಿ.
ಹ್ಮ್
ನಾವು ಚಿಕ್ಕದ್ರಲ್ಲಿ ಆಟ ಆಡ್ತಿದ್ದಿದ್ದು ಅದೆಲ್ಲ.
ನಾವು ಮಾಡ್ ಹೌದು.
ನಿಜ ಅದು ಕೆಳಗಡೆ, ಆ, ಮತ್ತೆ
ಆ, ನಾವು ಮಾಡ್ತಾ ಇದ್ದಿದ್ ರೀಲ್ಸು.
ಹ್ಞೂ, ನಾವ್ ಮಾಡ್ತಿದ್ ರೀಲ್ಸ್ ಮೇನ್ ಆಗಿ. ಇವತ್ತು ಲಾಸ್ಟ್ ಇವತ್ತು ಒಂದ್ ಯಾವ್ದಾದ್ರು ಮಿಸ್ ಮಾಡ್ಬಿಡೋಣ.
ಅಕ್ಕ.
Miss you too ಗುಡ್ಡ. ನೆಕ್ಸ್ಟ್ ಲಾಸ್ಟ್ ಅಲ್ಲಿ ಗ್ರೀಷ್ಮ.
ನಾನ್
ಹ್ಮ್, ಹೇಳು ಗುಡ್ಡು. ತು ಗ್ರೀಷ್ಮ.
ನಾನು ನಾನೇನ್ ಮಿಸ್ ಮಾಡ್ಕೋತೀನಿ? ನಾನು ನನಗೆ ಇಲ್ಲಿ ಬಂದಾಗೆಲ್ಲ ಏನ್ ಕೇಳಿದ್ರು ಮಾಡ್ಕೊಡ್ತಿದ್ರು.
ಇದು ನಾಳೆ ಹೇಳ್ಬಿಡುವ.
ಲೈಕ್ ಮ್ಯಾಗಿ ಇರ್ಬೋದು, ಏನ್ ಇರ್ಬೋದು, ಅದೆಲ್ಲ ಮಾಡ್ಕೊಡ್ತಿದ್ರು ಇಲ್ಲಿ ಬಂದಾಗ. ಅದು ಮಿಸ್ ಮಾಡ್ಕೋತೀನಿ.
ಏ ಒಂದ್ ನಿಮಿಷ ಸುಮ್ಮನೆ ಇರಪ್ಪ. ಅಷ್ಟುದ್ದ ಮೆಸೇಜ್ ಕಳ್ಸಿದಲ್ಲ, ಅದನ್ನ ಹೇಳು. ನೀವಿಲ್ಲ ಅಂದ್ರೆ ಮನೆ
ಹೌದು, ಅವ್ರಿಲ್ಲ ಅಂದ್ರೆ ಮನೆ ತುಂಬಾ ಖಾಲಿ. ಬಟ್ ನಮ್ ಮೇಘಕ್ಕನು ಇರ್ಬೇಕು, ಅವ್ರು ಇರ್ಬೇಕು.
ಹ್ಮ್ ಹ್ಮ್
ಮತ್ತೆ ನಮ್ ಭಾವನ್ ಚೆನ್ನಾಗಿ ನೋಡ್ಕೊಳ್ಳಿ, ನಮ್ಮ ಅಕ್ಕನ್ ಚೆನ್ನಾಗಿ ನೋಡ್ಕೊಳ್ಳಿ.
ಅವಳೇ ನನ್ನ ನೋಡ್ಕೊಳಕಷ್ಟೇ.
ಅವ್ರ ಮೇಲೆ ಜಾಸ್ತಿ ಕೆಲಸ ಮಾಡಿಸ್ಬೇಡಿ.
ಓಕೆ, ನೆಕ್ಸ್ಟ್ ನಮ್ ಶಾಶು ಪುಟಾಣಿ. ಏ ಹೇಳು.
ಟ್ಯಾಟು ಹೋಯ್ತೈತೆ.
ಎಲ್ಲೋದ್ ಫೀಲ್ ಆಗುತ್ತೆ, ಇದನ್ನ ಹೇಳು.
ಮೇಂಟೈನ್ ಮಾಡ್ಕೊಳ್ತಿದ್ರೆ ದೊಡ್ಡೋಯ್ತದೆ.
ಅದ್ ಸ್ಟಾರ್ಟಿಂಗ್ ಹಂಗೆ ಫೀಲ್ ಆಗೋದು.
ಬಾಯ್ ಬಾಯ್ ಮೊದಲು.
ಅಮ್ಮು ಮಿಸ್ ಮಾಡ್ಕೋತೀಯ ಅಮ್ಮು? ಹಾ ಹಾಂ ಸ್ವೀಟಿ ನೀನು ಹೇಳೆ. ಏ ಒಂದು ನಿಮಿಷ ಸುಮ್ಮನಿರಿ, ಯಾರು ಡಿಸ್ಟರ್ಬ್ ಮಾಡಬೇಡಿ. ಹೇಳು ಸ್ವೀಟಿ.
ಅಫ್ಕೋರ್ಸ್ ತುಂಬಾ ನಿನ್ನನ್ನು ಮಿಸ್ ಮಾಡ್ಕೋತೀನಿ. ಬಟ್ ಜಾಸ್ತಿ ಮಿಸ್ ಮಾಡ್ಕೊಳ್ಳೋದು ನಾನು ನೀನು ತುಂಬಾ ಓಡಾಡ್ತಾ ಇದ್ದದ್ದು, ಚಾಟ್ಸ್ ತಿಂತಾ ಇದ್ದದ್ದು, ಎಲ್ಲ ಕಡೆ ಹೋಗಿ ಮಾಡಿ, ಅದನ್ನ ಜಾಸ್ತಿ ತುಂಬಾ ಮಿಸ್ ಮಾಡ್ಕೊತೀನಿ.
ಆಮೇಲೆ ಆನ್ಲೈನ್ ಶಾಪಿಂಗ್.
ಆನ್ಲೈನ್ ಶಾಪಿಂಗ್, ನನ್ನ ಪರ್ಸನಲ್ ಫ್ಯಾಷನ್ ಡಿಸೈನರ್ ನೀನು.
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಎಲ್ಲ.
ಅದನ್ನು ಮಿಸ್ ಮಾಡ್ಕೋತೀನಿ.
ಹ್ಮ್
ಸಾಕು ಹೋಗಲಿ.
ಒಂದ್ ಕಾಲ್ ಅವೇ ಇದ್ರು.
ಇವಾಗ ಒಂದ್ ಫ್ಲೈಟ್
ನೆಕ್ಸ್ಟ್ ನಮ್ಮ ಎಲ್ಲ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಹಿಮ್ಸ್ ಗೌಡ.
ಏನ್ ಹೇಳ್ಬೇಕು? What's the
ಏ, ಒಂದ್ ನಿಮಿಷ. ಈಗ ನಾನು ನ್ಯೂಸ್ ಈಗ ನ್ಯೂಜಿಲೆಂಡ್ಗೆ ಹೋಗ್ತಾ ಇದ್ದೀನಲ್ವಾ, ನಿಂಗೆ ಹೆಂಗ್ ಅನ್ಸ್ತಾ ಇದೆ?
ನಂಗೆ ಫುಲ್ ಫುಲ್ ಫುಲ್
ಏಯ್!
ಇನ್ನೊಂದ್ ಕಡೆ ಖುಷಿನೂ ಆಗ್ತಾ ಇದೆ.
ಖುಷಿ ಯಾಕೆ?
ಖುಷಿ ಯಾಕೆ ಅಂದ್ರೆ ನೀವು ಈ ಮಂಡ್ಯದಿಂದ ಹೋಗ್ತಾ ಇದ್ದೀರಾ ಅಲ್ವಾ, you you are going with Rakshit Bava, your love of life. So ಈ ಮಂಡ್ಯದಲ್ಲಿ ಸಾಕಾಗಿ ಹೋಗ್ಬಿಟ್ಟಿತ್ತಲ್ಲ, ಬೋರ್ ಆಗ್ಬಿಟ್ಟಿತ್ತು, ಸ್ಯಾಚುರೇಟ್ ಆಗ್ಬಿಟ್ಟಿತ್ತಲ್ಲ.
ಮತ್ತೆ ಇವಾಗ ಒಂದ್ ಸ್ವಲ್ಪ ಅಳ್ಬೇಕಲ್ಲ ಅವಾಗ.
So, ಇವಾಗ ಹೋಗ್ತಾ ಇದ್ದೀರಲ್ಲ ನೀವು ನ್ಯೂಜಿಲ್ಯಾಂಡ್ಗೆ, ನನಗೆ ಫುಲ್ ಫುಲ್ಲು ಅದಕ್ಕೆ ಖುಷಿ ಇದೆ. ಬಟ್ ನಾವು ಮೀಟ್ ಮಾಡೋದು, ಗಾಸಿಪ್ ಮಾಡೋದು, ರೀಲ್ಸ್ ಮಾಡೋದು ಇದೆಲ್ಲ ನಾನು ಫುಲ್ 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 ಮಿಸ್ ಮಾಡ್ಕೋತೀನಿ. ಬಟ್ ಸ್ಟಿಲ್ ಮೇಘಾಕ ಇರ್ತಾರಲ್ಲ ಅವರು. ಮೇನಾಗಿ ಏನ್ ಹೇಳ್ಬೇಕಂದ್ರೆ, ನೀವು ರಕ್ಷಿತ್ ರಕ್ಷಿತ್ ಭಾವನ ನೀವು ಮದ್ವೆ ಆಗ್ಬಿಟ್ಟು ನಂಗೆ ಇಷ್ಟು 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 ದೊಡ್ಡ ಎಕ್ಸ್ಟೆಂಡೆಡ್ ಫ್ಯಾಮಿಲಿ.
ನೆಕ್ಸ್ಟ್
ಸಂಜೆ ಸಂಜೆ ನಾನು ಇಂಗ್ಲೀಷ್ ಪಡೆ.
ಸಾಯಂಕಾಲ ಫುಲ್ ಆಗಲ್ಲ.
ಹೇಳ್ತೀನೋ ಅದೇ ಅವನು ಹೇಳೋದು.
Copy paste.
ಸಂಜೆ ಹೇಳ್ತೀನಿ ವರ್ಷ ತಲೆ ಕೆಡಿಸ್ಬೇಡ, ಫುಲ್ಲು ಕಳ್ಳ ನೀರೆಲ್ಲ ಹಾಕ್ಬಿಡ್ತೀನಿ.
ಅಷ್ಟೊಂದು ತಲೆನೋವಿಲ್ಲ.
ಅಮ್ಮನ್ ಕೇಳೋಣ. ನಾನು ಈಗ ಸುಮ್ಮನಿರು, ಅಳಲ್ಲ. ನ್ಯೂಜಿಲೆಂಡ್ಗೆ ಹೋಗ್ತಾ ಇದ್ದೀನಿ ನಿನ್ನ ಬಿಟ್ಟು, ಹೆಂಗ ಅನ್ಸ್ತಾ ಇದೆ?
ಬೇಜಾರಾಗ್ತೈತೆ ನನಗೆ. ಅಡುಗೆ ಮಾಡ್ಕೊಡೋರಿಲ್ಲ, ಕಾಫಿ ಮಾಡ್ಕೊಡೋರಿಲ್ಲ.
ಬೇಗ ಇಲ್ವಾ? ಹ್ಮ್ ಅದಮ್ಮ ಅಡ್ಗೆದೆ ಏನ್ ಕುಕ್ ಅನ್ಕೊಂಡಿದ್ರಮ್ಮ, ಅದ್ ಬಿಟ್ಟು ಹೇಳ್ರಮ್ಮ.
ಎಲ್ಲೋದ್ರ ಜೊತೆಗೆ ಬರ್ತಾ ಇದೆ.
ಹ್ಮ್
ನಾನು ಒಬ್ಳೆ ಹೋಗಿದ್ದೇ ಇಲ್ಲ.
ಹ್ಮ್ ಏ, ಆಮೇಲೆ ಇನ್ನೊಂದು, ಅವನ್ಗೆ ಸಮ್ಮರ್ ಹಾಲಿಡೇಸ್ ಬರುತ್ತಲ್ಲ ಶಾಶುಗೆ, ಅವಾಗ ಶಾಶು ಮತ್ತೆ ನಮ್ಮ ಅಮ್ಮ ಬರ್ತಾರಂತೆ ಸಮ್ಮರ್. ಓ ಏ ನಾಗು, ಯಾಕೆ ಅಳ್ತೀಯ? ಸುಮ್ಮನಿರು, ನಾನು ನೀನು ಸಮ್ಮರ್.
ಆಮೇಲೆ ನೀವು ಪ್ರೆಗ್ನೆಂಟ್ ಆದ್ರೆ ನಿಮ್ಗೆ ಬಸ್ರಿ ತನ ಬಾಣಂತನ ನಾನು ಮೇಘಾಕ ಬರ್ತೀನಿ.
ತುಂಬಾ ಚೆನ್ನಾಗಿ ಮಾಡ್ತೀರ.
ಶಶಾಂಕ ಕರ್ಕೊಂಡ್ ಬರ್ತೀವಿ. ನಿಮ್ ಹೊಟ್ಟೆ ನೋಡಿ ನಿಮ್ಗೆ ಬೇಜಾರಾಗ್ಬಾರ್ದಂತ ಈ ಹೊಟ್ಟೆನ.
ಈ ಸುಮ್ನೆ ಈ ವರ್ಷ ಇವೆಲ್ಲ ಹಾಕಿ.
ಓ, ನಮ್ಮ ಚೋಟಾ ಫ್ರೆಂಡ್ಸ್ ಬಬ್ಲಿ, ಬೋಡು.
ಅಯ್ಯೋ, ಹೆಂಗ ಅಡ್ಜಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಯ್ತು.
ಶಶಾಂಕ್ ಕರ್ಕೊಂಡ್
ಅಯ್ಯೋ ಅಯ್ಯೋ.
ಹಾಯ್ ಮಾಡಿ ಎಲ್ರಿಗೂ ಕೊಡು.
ಬಬ್ಲಿ, ಏನ್ ಚಿನ್ನ ಮಾಡ ಅಂತ ಮೆಚ್ತಿದ್ಯಾ?
ಸಿಕ್ಕಿದಾಗೆಲ್ಲ ಇಬ್ರಿಗೂ ನಿಲ್ಸ್ಕೊಂಡು ಹೇಳ್ತಾರೆ. ಹೆಂಗೋ ಬಿಡೋ, ತಾತ ನೋಡ್ಕೊಂಡು ಅದೇ ಖುಷಿ ಆಯ್ತು.
ಈಗ ಚಾಕ್ಲೇಟ್ ಬೇರೆ ರೂಢಿ ಮಾಡಿದಲ್ಲಿ ತಾತಂಗೆ. ಹಾ, ಹೊರಗಡೆ ಹೋಗ್ಬಂದ್ರೆ ತಾತಂಗ್ ಚಾಕ್ಲೇಟ್.
ನಾನ್ ಹೋಗ್ತಾ ಬರ್ತಾ ಚಾಕ್ಲೇಟ್ ಇದ್ರೆ ಎತ್ಕೊಂಬತ್ತೆ ಎತ್ಕೊಂಬಂದ್ ಕೊಡ್ತೀನಲ್ಲ.
ತಿಂತಾರಲ್ಲ.
ನಮ್ಮ ಆಶೀರ್ವಾದ ಯಾವಾಗ್ಲೂ.
ಚೆನ್ನಾಗಿಲ್ಲ ಅಷ್ಟೇನೆ. ಒಳ್ಳೇದ್ ಮಾಡ್ಲಿ, ಆರೋಗ್ಯ ಐಶ್ವರ್ಯ ಆಯುಸ್ಸು ಎಲ್ಲ ಅಭಿವೃದ್ಧಿ
ತಾಳ್ಮೆ ಎಲ್ಲದಕ್ಕಿಂತ ತಾಳ್ಮೆ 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 ಒಂದ್ ಬಂದ್ಬಿಟ್ರೆ
ಕಣಪ್ಪ. ಇರುತ್ತೆ ಇರುತ್ತೆ, ಒಂದ್ ಮಾತು ಬರುತ್ತೆ ಹೋಗುತ್ತೆ. ಅವಾಗ ಏನ್ ಮಾಡ್ಬೇಕು ಅಂತ ಮೌನವಾಗಿ ಇದ್ಬಿಡ್ಬೇಕು.
ಅವಳು ಇಟ್ಬಿಡ್ತಾಳೆ.
ಅದು ಬೆಸ್ಟ್ ಕಣಪ್ಪ. ಯಾಕೆ ಗೊತ್ತಾ?
ಗೋಬಿ ಬರ್ತದೆ ಅಷ್ಟೇ, ಇದೇನು ಬರಲ್ಲ.
ಕರೆಕ್ಟ್ ಗರ್ಲ್ಸ್ ಗೋಬಿ ಕಳಿಸ್ತಾ ಮಾಡ್ಬೇಕು ಇವತ್ತು ಗೋಬಿ.
ಓ, ನೀವೇನ್ ಮನುಷ್ಯ ನೀವು?
ಒಟ್ನಲ್ಲಿ ಮೇಘಂದ್ ಯಾವಾಗಾದ್ರೂ
ಮೇಘ ರಕ್ಷಣ್ ಇಬ್ರಲ್ಲಿ ಯಾವಾಗ ಆಗುತ್ತೆ ಅವಾಗ ಬಂದೇ ಬರ್ತೀನಿ.
ಈ ಈ ಸತಿ ಈ ಸತಿ
ಹೋಗಿ ಬಂದು ಶಾಂತಿ.
ಸಿಗದಾ?
ಬಾಯ್.
Two thousand
ಹುಷಾರು, ಕಾಲ್ ಮಾಡ್ತೀನಿ ಆಯ್ತಾ? ಬಾಯ್ ರಕ್ಷಿತ್, ಸಿಗೋಣ. ಹಾ, ಹಾ. ಬನ್ನಿ ಬ್ಯಾಂಗ್ಳೂರಿಗೆ.
ನಾಳೆ
ಅವರು ಫ್ಲೈ ಬಸ್ನಲ್ಲಿ ಒಂದ್ ಅರ್ಧ ಗಂಟೆ
ಬಸ್ ತಿರುಗಿಸ್ಬಿಟ್ಟು.
Okay, bye bye bye.
ಸರಿ, ನೆಕ್ಸ್ಟ್ ಬ್ಯಾಚ್ ಬನ್ನಿ. ಟೂ.
ನೆಕ್ಸ್ಟ್.
ಆಯ್ತು, ನಾನು ನನ್ನ ಫ್ರೆಂಡ್ಸ್ ಜೊತೆ ಹೋಗ್ತೀನಿ, ಕಳಿಸ್ತೀನಿ ಅಂದ್ರೆ ಅವ್ರೊಬ್ರನ್ನ ಹೋಗ್ಬಿಡ್ತೀನಿ.
ಇನ್ನು ಇಪ್ಪತ್ತೊಂದು ವರ್ಷ ಆಗ್ಲಿ ಕಳಿಸ್ತೀವಿ.
ಎಂತ ಅಣ್ಣನ್ ಪಡೆದಿದ್ದೀರಾ?
ಅವರಿಬ್ರು.
ಏನ್ ಮಾಡ್ತಾಳೆ? ಏನ್ ಮಾಡ್ತಾಳೆ? ಯಾರ್ಯಾರು?
ಮತ್ತೆ ಮಾರನೇ.
ಮೇಲೆ ಯಾರ್ಯಾರು ಇರೋದು?
ಅವಳು ಒಬ್ಳೆ ಲ್ಯಾಪ್ಟಾಪ್ ಅಲ್ಲಿ. ಅಯ್ಯೋ ಬಾರ.
ಆ ಕ್ಯಾಮ್ರಾಮ್ಯಾನ್ ಇರಲ್ಲ.
ಇಲ್ಲ, ಗ್ರೀಷ್ಮನ ಬೇಕಾದ್ರೆ ವಿಡಿಯೋ ಮಾಡಕ್ಕಂತ.
ಬಾಯ್.
ಅಲ್ಲಿ ಅಲ್ಲಿ ಝೂಮ್ ಹಾಕಿ ಹಿಂದೆಗಡೆ ಮೇಲೆ.
ಹೋಗ್ಲಾ? ಬಾಯ್ ಇಂಪೋ.
ಹ್ಮ್.
ಇಲ್ಲ, ಅವ ಅವಂದು ಮಂಡ್ಯನೇ, ಅವಂದು ಮೈಸೂರು.
ಏ, ಅವ್ರಿಗೂ ಬರಕ್ ಹೇಳು.
ಮಂಡ್ಯ.
ಮೈಸೂರು.
ಉಳ್ಳಳ್ಳಿ ವರ್ಸಸ್ ಮಂಡ್ಯ.
ನನ್ನ ಫುಲ್ ಹೆಸರೇ, ನನ್ನ ಹೆಸರಲ್ಲೇ ಐತಲ್ಲ ಊರು.
ಆಯ್ತಾಯ್ತು, ಮಾತು ವಾಪಸ್ ತಗೋತೀವಿ, ಆಡ ಕಟ್ ಮಾಡಿ.
Happy journey, happy journey.
ಬೂ, ನನ್ ತೆಗಿ, ಬೂ. ಬರ್ಲಿ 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 ಬರ್ಲಿ.
ಅದ್ ಯಾವ ತರ
ಇದು ಕಟ್ ಮಾಡಿ.
ಇದು ಕಟ್ ಮಾಡಿ.
ಓ, ಆಚೆ.
ಹಾ, ಅದು ಅಲ್ಲಿಗೆ ಹೋಗಿ ಕುಡಿದು ಬಂದಿದ್ದು.
ಬೇರೆ ತಿನ್ಸ್ಬೇಕಣ, ನೀವು ನೀವು ತಿಂತಾನೆ.
ಇಲ್ಲ ಇಲ್ಲ, ಅವರವರ ತಿನ್ಸ್ಕೊಳ್ಳಿ ಒಂದು.
ಬೇಡ ಚಿನ್ನು. ಕೆಮ್ಮಿದಾಯ್ತು ಜಾಸ್ತಿ.
ಸಾಕು ನಮ್ಗೆ, ನಮ್ದಷ್ಟು ತಿನ್ಸು. ನಿಂಗೆ ತಿನ್ಸ್ತೀಯಲ್ವಾ?
ಎಲ್ಲ.
ತಿನ್ಸು ಹೋಗ್ಲಿ.
ನಿಧಾನಕ್ಕೆ ತಿನ್ಸು, ಕ್ರೀಮ್ ಬೇಡ.
One, two, three, start.
ಹಾಕು, ಹಾಕು.
ಹ್ಮ್ ಇದೆ ಅಂಕಲ್, ನೋಡ್ದೆ.
ಅದು ವರ್ಷ ಒಂದು, ನಂದೊಂದು. ಏ ಎತ್ತಿದ್ಯಮ್ಮ.
ಎಲ್ರಿಗೂ ಇದು ಮಾಡ್ತಾ ಇರ್ತೀನಿ.
ಓ, ಇವ್ರು
ಬಾಯ್ ಬಾಯ್ ಆಂಟಿ, ಬಾಯ್ ಆಂಟಿ.
ಅದು ಇಲ್ಲ, ವಾಟರ್ದು ಇಡೀ.
ಬಾಯ್ ಬಾಯ್ ಲಿಯೋ, ಬಾಯ್ ಬಾಯ್ ಲಿಯೋ. Uncle, bye.
ಯಾರು ಬರಲ್ಲ ಅವ್ರಿಗೆ ಹೇಳ್ಬಿಡು. ಆಮೇಲೆ ಅಲ್ಲಿ ಅಲ್ಲಿ ಹೇಳಿದ್ರು. ನೀ ಬರ್ತಾ ಇದೀಯಾ? ನೀ ಬರ್ತಿದ್ಯಪ್ಪ? ಹ್ಞೂ, ಬನ್ನಿ ಮತ್ತೆ. ಅದು ಬರ್ತಾ ಇದ್ದೀರಾ ನೀವು? ಇಲ್ಲ ಅಲ್ವಾ?
ಓ, ಇವ್ರು
ಬಾಯ್ ಬಾಯ್ ಆಂಟಿ, ಬಾಯ್ ಆಂಟಿ.
ಬಾಯ್ ಅಣ್ಣ ಅಂತ.
ಅದ ಇಲ್ಲ, ವಾಟರ್ದು ಇಡೀ.
ಬಾಯ್ ಬಾಯ್ ಲಿಯೋ, ಬಾಯ್ ಬಾಯ್ ಲಿಯೋ.
ಯಾರು ಬರಲ್ಲ ಅವ್ರಿಗೆ ಹೇಳ್ಬಿಡು, ಆಮೇಲೆ ಅಲ್ಲಿ ಅಲ್ಲಿ ಹೇಳಿದೆ. ನೀ ಬರ್ತಾ ಇದೀಯಾ? ನೀ ಬರ್ತಿದ್ಯಪ್ಪ? ಹ್ಞೂ, ಬನ್ನಿ ಮತ್ತೆ. ಅಲ್ಲ, ಅದು ಬರ್ತಾ ಇದ್ದೀರಾ ನೀವು? ಇಲ್ಲ ಅಲ್ವಾ?
ಸ್ಟಾರ್ಟ್ ಆಗೈತೆ.
Rakshit, bye, all the best. Bye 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 bye. ತಗೋ ವರ್ಷ, ಅಂದ್ರಲ್ಲೇ ಮಾಡ್ತೀನಿ.